ವೀರ ವನಿತೆ ಆ ಓಬವ್ವ ದುರ್ಗವು ಮರೆಯದವೋ.
Obavva, a great heroine of Karnataka.
Hmm.
Have you heard Hyder Ali was Sultan of Mysore? In the eighteenth century, he designed was all the Kannada speaking areas under one government. At that time, Chitradurga, the rule the Palegar, the Palegar had built a strong the fort on the top of the hill, modern town of Chitradurga.
ನೀವು ಸಾಲಿ ಎಷ್ಟು ಕಲ್ತಿರಿ?
ನಾಲ್ಕನೇ ತನಕ ಕಲ್ತೀನಿ.
ನಾಲ್ಕು.
ರಾಜ್ಯೋತ್ಸವ ಪ್ರಶಸ್ತಿ ಒಂದಾಗಿಲ್ಲ, ಉಳ್ಕೆದು ಎಲ್ಲ ಆಗ್ಯಾವ. ಅದನ್ನ ಹಾಕಿ ಹಾಕಿ ಕೈ ಬಿಟ್ಟಿನಿ ನಾನು. ಒಂಬತ್ತ ಒಂಬತ್ತು ವರ್ಷ ಹತ್ತು ವರ್ಷ ಅಷ್ಟೇ ಇರ್ಬೇಕು ಬಿಡು.
ಹ್ಮ್.
ಅವಾಗ ಮದ್ವಿ ಮಾಡಿದ್ರು.
ನಿಮ್ದ?
ಹ್ಮ್ ಯಪ್ಪ ಯಾಕ್ರಿ ಅಂತಂದೆ.
ಹ್ಮ್.
ಇಲ್ಲವ, ಏನೋ ನಿನ್ನ ಹತ್ರ ಒಂದ್ ಶಕ್ತಿ ಐತಿ, ನಿನಗ್ ಸಾಲಿ ಕಲಿಬೇಕು ಅನ್ಸೈತೆ ನಂದ್ರು.
ಹ್ಮ್. ಹ್ಮ್.
ಅವ್ರ ಕೈಯಿಂದ ಇಸ್ಕೊಂಡ್ ನಾನೇ ಕಟ್ಕೊಂಡಿನಿ ತಾಳಿ.
ಮತ್ ನಿಮ್
ಸಣ್ಣಕ್ಕಿದ್ದಾಗಾದ್ರೂ ಬರೇ ಒಂದ್ ಬೇರೆ ಹವ್ಯಾಸ, ಆ ಹಾಡ ಕಲಿಬೇಕು, ಈ ಹಾಡ ಕಲಿಬೇಕು, ಅದನ್ನ ಡ್ಯಾನ್ಸ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಹೆಣ್ಣು ಹಡೆದ ಮನೆ ತಣ್ಣಗ ಅಂತಾರ, ಕಣ್ಣೇ ನೋಡಾಕ ಬರತಾರ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತೆಲ್ಲಿ ಬಂದೀವಿ ಅಂತಂದ್ರೆ ಒಬ್ಬ ದೊಡ್ಡ ಸಾಧಕರ ಮನೆಗೆ ಬಂದಿದ್ವಿ. ಅದು ಯಾವುದಂದ್ರೆ ಬಾಗಲಕೋಟೆ ಜಿಲ್ಲಾ ಶಿರೂರು ಗ್ರಾಮದಲ್ಲಿರ್ತಕ್ಕಂಥ ಒಬ್ಬ ಜಾನಪದ ಕಲಾವಿದರ ಮನೆತನ. ಈ ಕಲಾವಿದರು ರಾಜ್ಯ ಅಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ತೆಗೆದುಕೊಂಡಂತ ಒಬ್ಬ ಮಹಾನ್ ಸಾಧಕಿಯರ ಮನೆಗೆ ಬಂದಿದ್ದೀವಿ. ಅವ್ರು ಯಾರಂತ ನಿಮಗೆ ಈಗಾಗಲೇ ಗೊತ್ತಾಗಿರ್ಬೋದು.
ಟಿವಿ ನೈನ್ ಹೆಮ್ಮೆಯ ಕನ್ನಡತಿ ಕಾರ್ಯಕ್ರಮದಲ್ಲಿ ಧನ ಸಹಾಯ ಮಾಡೋದಾಗಿ ಸಚಿವ ಮುನಿರತ್ನ ಭರವಸೆಯನ್ನ ನೀಡಿದ್ರು.
ಇದೇ ನಮ್ಮ ಮಹಾತಾಯಿ ಗುರಮ್ಮ ಅವರಿಗೆ ನಮಸ್ಕಾರ ಅವರ.
ನಮಸ್ಕಾರ ನಮಸ್ಕಾರ ರೀ. ಹ್ಮ್ ನಮಸ್ಕಾರ
ಮೊದಲು ತಮ್ಮ ಪರಿಚಯ ಮಾಡ್ಕೊಡ್ರಿ.
ಹ್ಮ್ ನಮಸ್ಕಾರ. ಗುರಮ್ಮ, ತಂದೆ ಹಂಪಯ್ಯ, ತಾಯಿ ಬಸಮ್ಮ, ಸಂಕಿನ ಮಠ, ಸಾಕಿನ್ ಶಿರೂರ್, ತಾಲೂಕು ಜಿಲ್ಲಾ ಬಾಗಲಕೋಟೆ.
ಹ್ಮ್. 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 ನೀವು ಸಾಲಿ ಎಷ್ಟು ಕಲ್ತಿರಿ?
ನಾಲ್ಕನೇ ತನಕ ಕಲ್ತೀನಿ ಸಾಲಿ.
ನಾಲ್ಕನೇ ತನ. ಹ್ಮ್.
ನಾಲ್ಕನೇ ಇನ್ನ ಪರೀಕ್ಷೆ ಆಗ್ಲಾರ್ದನ ಅವಾಗ ಬಿಟ್ಟು ಹೊಲಕ್ಕೆ ಹೋಗುದು, ಕಸ ತೆಗಿಯಕ್ ಹೋಗುದು, ಸಿಗ ಬಿಟ್ಟ.
ಹ್ಮ್. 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 ಮತ್ತೆ ಈ ನಿಮಗ ಹಾಡುವಂತ ಕಲೆ ನೀವು ಹುಟ್ಟಿದಾಗಲೇ ಬಂತು, ಇನ್ನು ಸಾಲಿ ಕಲಿಯುವಾಗ ಬಂತು, ಹೆಂಗ?
ಸಾಲಿ ಕಲಿಯುವಾಗ ಆದ್ರೂನು ಪ್ರತಿಯೊಂದು ಕಾರ್ಯಕ್ರಮದಾಗ ನನ್ನ ಕರಿತಿದ್ರು ಶಾಲ್ಯಾಗಾದ್ರು.
ಹ್ಮ್. ಎಲ್ಲಿ ಸಾಲ್ಯಾಗ? ಹ್ಮ್, ಏನಾರ ಏನು ಹಾಡೋದು ಬಂತಂದ್ರೆ?
ಅಂದ್ರೆ
ಹ್ಮ್.
ಹಾಡ ಹಾಡ ಕಸ ರಾಗ ರಸ ಅದು ಭಾಳ ಮುಖ್ಯ.
ಹ್ಮ್. ಹಾ. ಹ್ಮ್.
ಅವಾಗ ಭಾರಿ ಇತ್ತ ದನಿ, ಇನ್ನ ಈಗೆಲ್ಲ ಇದು ಹೋಗೈತೆ.
ಹೌದು. ಹ್ಮ್.
ಇವತ್ತು ಏಕಪಾತ್ರ ಅಭಿನಯ ಮಾಡಲಿ, ಡ್ಯಾನ್ಸ್ ಮಾಡಲಿ, ಗ್ರೂಪಿಂದು ಎಲ್ಲ ಮಾಡಲಿ, ಅದನ್ನು ನನ್ನ ಇದನ್ನ ಮಾಡ್ತಿದ್ರಲ್ಲ ಶಾಲ್ಯಾಗಾದ್ರು.
ಹ್ಮ್. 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 ಹ್ಮ್.
ಅದೇನ ನನಗೆ ಯಾರ ಕಡೆನೂ ಕಲ್ತಿಲ್ಲ ನಾನು.
ಹ್ಮ್. ಹ್ಮ್.
ಅದು ಗುರುವಿನ ಅಂತಃಕರಣ ಅಲ್ಲಿದ್ದಾರೆ.
ಗುರುನ ನಿನ್ನ ಕೊಟ್ಟು ಬಿಟ್ಟಾನ.
ಏನ್ ನಾ ಕಣ್ಣಿಗೆ ನೋಡ್ತೀನಿ ಅದೆಲ್ಲ
ಹ್ಮ್.
ಈಗ ಒಳ್ಳೆ ಒಂದು ಕೆಲಸ ಮಾಡ್ಯಾರಪ್ಪ ಸಮಾಜದಾಗ ಅವರು ಇದು ಅಂತಂದ್ರೆ ಅವ್ರದ್ದು ಅಟ್ಟ ಗೊತ್ತಾತಂದ್ರೆ ಅವ್ರ ಬಗ್ಗೆ ಒಂದು ಕೌನ್ ಬರ್ದು ಬಿಟ್ಟಿರ್ತೇನೆ.
ಹ್ಮ್ ನೀವ ಬರ್ ನೀವ ಆಡ್ತಿದ್ರಿ.
ಬರ್ದೇನಲ್ಲ ಅವು ಅಷ್ಟು ಎಲ್ಲರ ಬಗ್ಗೆನೇ ಬರ್ದೇನೆ.
ಹ್ಮ್ ಹ್ಮ್ ಹ್ಮ್. ಹೌದ್ ಹೌದ್ ಹೌದ್.
ಹ್ಮ್.
ಹ್ಮ್
ಹೆಣ್ಣೊಂದು ಹಡದೇನ ಬಣ್ಣದ ಗೌರಿಯ, ನನ್ನ ಕುಂದುರುಸಿ ಮನಿಗೆಲಸ, ನನ್ನ ಕುಂದುರುಸಿ ಮನಿಗೆಲಸ ಮಾಡುವಳ ಹೆಣ್ಣಲ್ಲವ.
ಹ್ಮ್
ಹಂಗ ನನ್ನ ಹತ್ರ ಏನೂ ಇಲ್ಲ, ಗುರುವಿನ ಅಂತಃಕರಣ,
ಹ್ಮ್ ಹ್ಮ್
ಗುರುವಿನ ಅಂತಃಕರಣ.
ಹ್ಮ್
ಅದ್ರಾಗ ನಮ್ಮಪ್ಪರು ಒಟ್ಟು ಭಜನಿ ಪದ ಹಾಡ್ತಿದ್ರು,
ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ ಪೇಪರ್ ಬರೆಯುದುಕ.
ಭಜನಿ ಹಾಡ್ತಿದ್ರು.
ಹ್ಮ್.
ಅದು ಒಂದ್ ತಟ ವಂಶ ಪರಂಪರೆ ಬಂದಿರ್ತೈತಿ ಏನ್ ಅದಕ್ಕೆ ಹಿಂಗಾಗಿ ಅದು ನಾಲ್ಕನೇ ತಿಕ್ಕಲ್ಕ್ ಬಿಟ್ಬಿಟ್ಟಿನ್ರಿ.
ಅದ ಬಂದಿರ್ತೈತೆ ಅದು. ಹ್ಮ್ ಹ್ಮ್ ಹ್ಮ್
ಬಿಟ್ಟಿಂದ ಮತ್ತೆ ಇದು ಅಂಕರ ಯಾವಾಗ ಒಂಬತ್ತ ಒಂಬತ್ತು ವರ್ಷ ಹತ್ತು ವರ್ಷ ಅಷ್ಟೇ ಇರ್ಬೇಕು ಬಿಡು.
ಹ್ಮ್
ಅವಾಗ ಮದ್ವೆ ಮಾಡಿದ್ರು.
ನಿಮ್ದ ಒಂಬತ್ತು ವರ್ಷ ಇದ್ದಾಗ?
ಹ್ಮ್ ಹ್ಮ್ ಮತ್ತೆ ಅದನ್ನ ಹೇಳಕತ್ತೀನಿ ನಾನು.
ಯಾಕೆ ಒಂಬತ್ತು ವರ್ಷ ಇದ್ದಾಗ ಯಾಕೆ ಮದುವೆ ಮಾಡಿದ್ರು
ಒಂಬತ್ತು ಹತ್ತು ವರ್ಷ ಇರ್ಬೇಕು ಅಷ್ಟೇ.
ನೀವು?
ಹ್ಮ್ ಎರಡನೇ ಮೂರನೇ ತೇಜ್ನಿ ಅಂದ ಅವಾಗ ಮಾಡ್ಯಾರ.
ಹ್ಮ್ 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 ಅಷ್ಟು ಅವಸರ ಏನಿತ್ತು ಅವಾಗ ನಿಮ್ಮ ತಂದೆಯವರು ನಿಮ್ಮ ಮದುವೆ ಮಾಡಕ?
ಹ್ಮ್ ಅವಾಗಿನ ಮಂದಿಗೆ ಏನು ಗೊತ್ತಿತ್ತು,
ಹ್ಮ್
ತೊಟ್ಲಕ್ಕ ತೊಟ್ಲಕ್ ತಾಳಿ ಕಟ್ಟ್ಯಾರ ಅವಾಗಿನ ಮಂದಿ.
ಹ್ಮ್
ಅದು ಎಲ್ಲ ಗೊತ್ತಾಗಿ ಬಾಲ್ಯದ ಬಗ್ಗೆ ನನಗೆ ಭಾಳ ಕಾಳಜಿ.
<laughs> ಹಾ, ಅಜ್ಜಾರ್ ಏನ್ ಮಾಡ್ತಿದ್ರು? ನಿಮ್ ನಿಮ್ಮ ಯಜಮಾನ್ರು ಏನ್ ಮಾಡ್ತಿದ್ರು ಅವಾಗ?
ಆ ಅವ ಹೊಲಿಗೆ ಹೊಲ್ತಿದ್ನಂತೆ ದೂಗ.
ಹ್ಮ್ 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 <laughs>
ನಾನು ಚಂದ ನೋಡಿಲ್ಲಪ್ಪ ಆ ಲಗ್ನಕ್ಕೆ. ಎಲ್ಲ ನಮ್ಮ ಗೆಳತಿಯರು ಅವ್ರು ಅಷ್ಟ್ರು ಬಂದಿದ್ರು.
ಹಾ
ಅವನ್ನೆಲ್ಲಾರು ನೋಡಿ ಅಷ್ಟ್ರು ನಮ್ಮ ಗೆಳತಿಯರು ಅವರು ಅದೇ ಇವನ್ನೇನ್ ಮಾಡಿ ನಡಿ ಅತ್ತ ಹೋಗುಣಂತ ಅಷ್ಟ್ರು ನಾನು ಕರ್ಕೊಂಡು ಅರ್ಶಿಣ ಅರ್ಶಿಣ ಅದು ಹಚ್ಚಿ ಎಲ್ಲ ಇದು ಅಲ್ಲಿಂದ ಕರ್ಕೊಂಡು ಕೂಡಲ ಸಂಗಮಕ್ಕ ಹೋಗ್ಬಿಟ್ಟಿದ್ವಿ.
ಹ್ಮ್ ಹ್ಮ್
ಯಾರಿಗೂ ಹೇಳಾರ್ದ ನಾವು.
ನಿಮ್ ಗೆಳತಿಯರ್ ನಿಮ್ಮನ್ನು ಕರ್ಕೊಂಡು ಲಗ್ನದಾಗ ಹೋಗ್ಬಿಟ್ರು.
ಅದು ಗುಗ್ಗಳ ಲಗ್ನ ಅಲ್ಲೇ ಅಡಿವಾಳಕ ಒಂದು ವೀರಭದ್ರೇಶ್ವರ ಗುಡಿ ಐತಿ ನೋಡಿ, ಈಗ ಹೊಳಿ ಮುನಿಗೈತಲ್ಲ, ಅಲ್ಲೇ ಗವಿ ಐತಲ್ಲ ಅಡಿವಾಳ, ಅದ ಊರಿಗೆ ಕೊಟ್ಟಿದ್ರು.
ಹ್ಮ್ ಹೌದು, ಹ್ಮ್ ಹ್ಮ್
ಅದು ನಾನು ಹೋಗಿ ಅಲ್ಲಿ ನಾವು ಹಾಡ್ಕೊಂತ ಕುಂತ್ಬಿಟ್ಟಿದ್ದೀವಿ ಎಲ್ಲಿ ಸಂಗಪ್ಪನ ಗರ್ಭಗುಡಿಯಾಗ.
ಇಲ್ಲಿ ಮದ್ವೆ ಬಿಟ್ಟು ಕೇಟೆ, ಮದ್ವೆ ಮಾಡ್ಕೊಳ್ಳೋದ್ ಬಿಟ್ಟು ಮತ್ತ ಅಜ್ಜ.
ಆ ಓ ಹುಡ್ಕ್ಯಾಡಕ್ ಹುಡ್ಕ್ಯಾಡಕ್ ಹತ್ತಿದ್ರಂತ
ಹ್ಮ್
ಹುಡ್ಕೊಂತ ಬಂದಾರ ಅಲ್ಲಿಗೆ.
ಹ್ಮ್
ಬಂದು ಏ ಇಲ್ಲಿ ಅದಾವಪ್ಪ ಹುಡುಗರು ಅಂತಂದು ಹೊತ್ಕೊಂಡ್ ಬಂದ್ರ ನಾನು.
ಹ್ಮ್ ಅವಾಗ ಮದ್ವೆ ಕಾಲಕ್ಕ ಹೊತ್ತಗೊಂಬಂದ್ ತಾಳಿ ಕಟ್ಟಿದ್ರನ?
ಹ್ಮ್ ಹೊತ್ಕೊಂಡ್ ಬಂದು ಕೆಲವ್ರು ಮಂಟೈ ಮುಚ್ಚಾರ.
ಹೌದು, ಮಂಟೆ ಕೆಲವ್ರು ಅಜ್ಜಾರ್ದು.
ಈಗ ಅವ್ರು ಇರಕ್ಕಿಲ್ಲ, ಅವ್ರು ಇರ್ಲಿಕ್ಕೆ ಅವ್ರು ಕೇಳ್ತಿದ್ರು ನಾ ಏನ್ ಮಾತಾಡೀನಿ ಅವಾಗ ನೋಡು.
ಇಲ್ಲ ಇಲ್ಲ. ಹ್ಮ್ ಹ್ಮ್ ಹ್ಮ್
ಅವರ ಗುರ್ಸುರ್ಗಿ ಇದು ಮಾಡಿದ್ರು.
ಹ್ಮ್ ಹ್ಮ್
ಎಲ್ಲ ಮಾಡಿದ್ರು ಮಾಡಿದ್ರು ತಾಳಿ ಕಟ್ಕೊಳಕ ಅವನ ಕೈಯಾಗ ಕೊಟ್ರು.
ಹ್ಮ್.
ಅವನ ಕೈಯಾಗ ಬ್ಯಾಡ್ರಿ ಅಪ್ಪ ಅನ್ಯ,
ಹ್ಮ್.
ನೀವು ನೀವು ತರ್ರಿ ನಾ ಎಲ್ಲ ಕಟ್ಕೊತೀನಿ ಅಂದೆ.
ಹ್ಮ್.
ಏ ಹಂಗಾಗುದಿಲ್ಲಪ್ಪ ಕಟ್ಟ ಇಲ್ಲ.
ಹ್ಮ್.
ಒಂದು ಉದಾಹರಣೆ ಹೇಳಿದ್ರು ಅವ್ರು ನನಗೆ, ಮಂಟಮಿತ್ಯಾರ ಅವ್ರು ಕೆಲವ್ರು ನೋಡು.
ಹ್ಮ್. ಹೌದು, ಕೆಲವ್ರು ಮಂಟ ಅಜ್ಜಾರ.
ಹ್ಞೂ ಏನು ಹೇಳಿದ್ರು, ಒಂದು ಆಕಾಶದಾಗ ಚೆನ್ನಮ್ಮನ ದಂಡ ಅಂತ ಮೆರಿತೈತಿ, ಹಂಗ ನಿಂದ ಮೆರುತೈತಿ, ಸುಮ್ ಕಟ್ಕೋ ಅಂದ್ರು
ಹ್ಮ್. ಹ್ಮ್. ಮಂಟೂರ್ ಅಜ್ಜಾರ ಹಂಗಂದ್ರು.
ಅವರು ಮಂಟೆ ಮುತ್ಯಾರು.
ಹ್ಮ್.
ಚೆನ್ನಮ್ಮನ ದಂಡಿ ಹೆಂಗ ಅಲ್ಲಿ ಆಕಾಶದಾಗ ಮೆರಿತೈತಿ, ಹಂಗ ನಿಂದು ಮೆರಿತೈತಿ, ಸುಮ್ ಕಟ್ಕೋರವ ಅಂತಂದ್ರು.
ಹೌದು. ಹ್ಮ್. ಅಂದ್ರು.
ಸರಿ ಅಂತ ಅವ್ರ ಕೈಯಿಂದ ಅವನ ಕೈಯಿಂದ ಇಸ್ಕೊಂಡಿಲ್ಲ, ಅವ್ರ ಕೈಯಿಂದ ಇಸ್ಕೊಂಡು ನಾನೇ ಕಟ್ಕೊಂಡಿನಿ ತಾಳಿ.
ಹ್ಮ್. ಮತ್ ನಿಮ್ಮ ಯಜಮಾನ್ರು ಏನು ನೋಡ್ಲಿಲ್ಲ ನಾವು ನಿಮಗ?
ಏನಿಲ್ಲ, ಅವಾಗ ಮಂದಿ ಜನ ಕತ್ತಿದ್ದು, ಏನ್ ಬೆರ್ಕೈತಿ ಹುಡುಗಿ.
ಲಗ್ನಕ್ಕೆ ಬಂದವ್ರು ಅನ್ನಕತ್ತಾರ ನಿಮ್ಗ, ಹಾ, ಏನ್ ಬೇರಿಕೆ ಐತಿ ಹುಡುಗಿ ಅಂತ.
ಹ್ಮ್ ಅವರು ಹ್ಮ್ ನಮ್ಮ ನಮ್ಮ ಮಂದಿ ಅಂಕಾರ ಯಾರ್ದು ಮನ್ಸಿಗೆ ಬಿದ್ದಿಲ್ಲ, ಇನ್ನು ಅರಿಶಿನ ತೊಳ್ಕೊಂಡ್ ಬರ್ಬಾರ್ದು ಅಂತ.
ಹ್ಮ್. ಹ್ಮ್. ಮತ್ತೆ ಯಾಕಂದ್ರೆ ಮಾಡ್ರಿ ನೀವು ನ್ಯಾಯ ಮಾಡ್ಬೇಕಾಗಿತ್ತಲ್ಲ ಅವಾಗ.
ಹೌದಾ, ನಮಗ ಅಷ್ಟೊಂದು ಇನ್ನೂ ಬೇಕಲ್ರಿ.
ಹಾ ಹಾ.
ದೊಡ್ಡವ್ರು ಕೊಟ್ಟಾರ, ಅವ್ರು ನಮ್ಮ ದೊಡ್ಡವನ್ ದೊಡ್ಡಪ್ಪನ ಕೊಟ್ಟಿದ್ ದೊಡ್ಡವ ಕೊಟ್ಟಿದ್ರು ನಮ್ಮ ಅವ್ವನ ಅಕ್ಕನ.
ಹ್ಮ್.
ಆಕಿ ಕಂಡಪಟ್ಟಿ ಆಸ್ತಿ ಐತಿ. ಈ ಕಣ್ಣಾಗ ಸಣ್ಣಕ್ಕಿದ್ದಾಗ ಮೈಲಿ ಎದ್ದು ಕಸರ್ ಕುಂತೈತಿ, ಅದು ಬರ್ಲೇ ಇಲ್ಲ, ಏನ್ ತೆಗ್ಸಿದ್ರು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದಕ್ಕ ಕಣ್ಣಾಗ ಹಿಂಗೈತಿ, ಯಾರು ಮಾಡ್ಕೊಳ್ಳೋದಿಲ್ಲ ಅಂತ ಕೊಟ್ರಂತ.
ಓ, ಹಿಂಗೈತಿ.
ಹ್ಮ್ ಅಲ್ಲಿಂದ ಮುಂದೆ ಒಂದ್ ಎಷ್ಟು ಲಗ್ನ ಅಲ್ಲಿಂದ ವರ್ಷನೇ ಎರಡು ವರ್ಷ ಇಷ್ಟೇ, ನಾ ಇನ್ನೂ ಹೋಗಿದ್ದಿಲ್ಲ.
ಹ್ಮ್. ಹ್ಮ್.
ಇನ್ಮೇಲೆ ಕರ್ಕೊಂಡು ಹೋಗುದು ಅದು ಇದು ಏನೇನು ಇತ್ತ.
ಹ್ಮ್.
ಆ ಇಸ್ಮಿ ಜ್ವರ ಬಂದು ಸತ್ತು ಹೋಗ್ಬಿಟ್ಟನು.
ಅಜ್ಜಾರ್ ತೀರ್ಕೊಂಡ್ರು
ಇಲ್ಲ ಇಲ್ಲ ಹ್ಮ್ ನಾವು ನಾವು ಹೋಗಿಲ್ಲ ಗಂಡ ಮನೆಗೆ.
ಅದು ವರ್ಷ ಎರಡು ವರ್ಷದಾಗ. ಹಾ ಹಾ ಹಾ.
ಇಸ್ಮಿ ಜ್ವರ ಬಂದು ಸತ್ನಂತ ಸುದ್ದಿ ಬಂತು.
ಹೌದ್ರಿ. ಹಾ.
ನಮ್ಮಪ್ಪ ಏನಂದ, ನಮ್ಮ ಮಗಳು ಕಳ್ಸೋದಿಲ್ಲ, ನಾನೇ ಹೋಗಿ ಆ ಸುಳೆ ಮಗ ಒಂದು ಮಜಿ ಸೀರೆ ಅದನ್ನ ಕೊಟ್ಟಿದ್ರು, ಅದನ್ನ ತಗೊಂಡು ಹೋಗಿ ಅವ್ನ ಹೆಣ್ ಮೇಲೆ ಹೋಗ್ಕೊಂಡು ಮಣ್ಣು ಕೊಟ್ಟು ಬಂದಂತೆ.
ಹ್ಮ್. ಅಲ್ಲ, ಅವ್ರಿಗೇನಾಗಿತ್ತು?
ಆ
ಅಜ್ಜಾರ್ ತೀರ್ಕೊಳಕ್ ಏನಾಗಿತ್ತು ಅವ್ರಿಗೆ?
ಇಸ್ಮಿ ಜ್ವರ ಬಂದಿದ್ದು ಅಂತ.
ಇಸ್ಮಿ ಜ್ವರ ಆವಾಗ ಆಗಿನ ಕಾಲದಾಗ.
ಹ್ಮ್ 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 ಇಸ್ಮಿ ಜ್ವರ ಬಂದಿದ್ದು ಅಂತ.
ಹ್ಮ್ ಹ್ಮ್. ಮುಂದೆ ಮತ್ತೆ ನಿಮ್ಮ ಜೀವನ?
ನನಗೇನಾಯ್ತು, ನಾ ಒಳ್ಳೆ ಒಂದು ಇದರಲ್ಲಿದ್ದ ಆತ್ಮೀಯತೆಯಿಂದ ಹೇಳ್ಬೇಕಂತಂದ್ರೆ, ಯಾಕನೋ ನನಗೆ ಈ ಸಂಸಾರನ ಒಲ್ಲೆಗಿತ್ತು.
ಹ್ಮ್. ಹ್ಮ್.
ಇದು ಸಣ್ಣಕ್ಕಿದ್ದಾಗಾದ್ರೂ ಬರೇ ಒಂದು ಬೇರೆ ಹವ್ಯಾಸ, ಹಾ ಆ ಹಾಡ ಕಲಿಬೇಕು, ಈ ಹಾಡ ಕಲಿಬೇಕು, ಅದನ್ನ ಡ್ಯಾನ್ಸ್ ಮಾಡ್ಬೇಕು, ಇದನ್ನ ಡ್ಯಾನ್ಸ್ ಮಾಡ್ಬೇಕು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂತ ಬರೇ ಇದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಆದ್ರೆ ಈ ಪ್ರಪಂಚದ ನನಗೆ ಇದು ಇದ್ದಿದ್ದಿಲ್ಲ.
ಇದ್ದಿಲ್ಲ. ಹ್ಮ್.
ಸತ್ತದ್ ಭಾಳ ಚಲೋ ಆತಂದೆ ನನಗೆ.
ಹ್ಮ್. ಹ್ಮ್ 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 ಹ್ಮ್.
ಮತ್ತೆ ಇದನ್ನ ಹೇಳ್ತೇನೆ ನಾ, ಸತ್ತದ್ ಭಾಳ ಚಲೋ ಆತ, ನಿಶ್ಚಿಂತೆ ಆತಲ್ಲ ಜೀವನ, ಯಾರ್ದು ತೊಂದರೆ ಇಲ್ಲ, ಹೌದಿಲ್ಲ?
ಅಲ್ಲ. ಹ್ಮ್ ಹ್ಮ್. ತೊಂದ್ರೆ ಇಲ್ಲ. ಹ್ಮ್.
ಒಂದು ಕ್ಷಣಿಕ ಸುಖಕ್ಕೆ ಸಾಗರದಷ್ಟು ಕಷ್ಟ ಸೋಸ್ಬೇಕು ಈ ಈ ಈ ಪ್ರಪಂಚದಾಗ.
ಸೋಸ್ಬೇಕು ಸೋಸ್ಬೇಕು. ಹೌದೌದು.
ನನಗೇನು ಬೇಡ ಅಂದೆ.
ಹ್ಮ್.
ಬೇಡ ಅಂದಿಂದ
ಹ್ಮ್.
ಮುಂದೆ ನಾನು ಕೂಡ ಕಲ್ತವ್ರು
ಹ್ಮ್
ಅವ್ರು ಏಳನೇತೆ ಪಾಸಾಗಿ ನೌಕರಿ ಬಂತು.
ಹ್ಮ್ ಹೌದು.
ಹ್ಮ್
ಹ್ಮ್ ನಿಮ್ಮ ಕ್ಲಾಸ್ಮೇಟ್ರ್ ಎಲ್ಲಾರು.
ಹ್ಮ್
ಹ್ಮ್ ನೀವು ಶಾಲೆ ಬಿಟ್ಟು ಬಿಟ್ರಿ.
ಬಿಟ್ಟು ಬಿಟ್ಟು
ಹ್ಮ್, ಮುಂದೆ ನೀವು ಏನ್ ಮಾಡಕತ್ರಿ?
ಮ ಅವ್ರನ್ನ ಏನಾಗಕತ್ತಿ, ಸಾಲಿ ಬಿಟ್ಟಿ ಸಾಲಿ ಬಿಟ್ಟಿ ಗಂಡ ಸತ್ತ ಎಲ್ಲ ಎಲ್ಲ ಬಿಟ್ಟಿ ಎಲ್ಲ ಬಿಟ್ಟಿ ಅಂತ ಬೇವ್ತಿದ್ರು. ನಾನು ನನಗೊಂದು ನಮೂನೆ ಹಾಕಿತ್ತು.
ಹ್ಮ್ ಹ್ಮ್
ಏನ್ ಮಾಡ್ಲು, ಬರ್ತಾನೆ.
ಹೌದು, ಬಡತನ.
ಶ್ರೀಮಂತ.
ಹ್ಮ್.
ಅದು ಏ- ಏನಂದ್ರೆ ನಾ ಬಯಸಿದ್ದಿಲ್ಲ.
ಹ್ಮ್
ಅಮೀನಗಡ ಹೈಸ್ಕೂಲ್ ಇವ್ರಿದ್ರಲ್ಲ ಹಿರೇಮಠ ಸರ್.
ಹ್ಮ್ ಹಿರೇಮಠ ಸರ್, ಹೌದು.
ಆ ಹೈಸ್ಕೂಲ್ಗೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ದಿಂದ ಕಂಡೆನ್ಷನ್ ಕೋರ್ಸ್ ಅಂತ ಅವರಿಗೆ ನಡ್ಸಾಕ ಕೊಟ್ರು. ಹೆಂಗ್ ಕೊಟ್ರು?
ಹ್ಮ್
ನಾಲ್ಕನೇತೆ ಕಲ್ತ್ ಯಾರು ಬಿಟ್ಟಾರ ಅವ್ರನ್ನ ಒಂದು ವರ್ಷದಾಗ ಅವ್ರಿಗೆ ಸ್ಟೈಪಂಡ್ ಕೊಟ್ಟು, ಅವ್ರಿಗೆ ವಸತಿ ಕೊಟ್ಟು, ಅವ್ರನ್ನ ಏಳನೇತೆ ಪಾಸ್ ಮಾಡ್ಬೇಕಂತ ಆದೇಶ ಅವ್ರಿಗೆ ಬರ್ತದೆ.
ಹ್ಮ್ ಹ್ಮ್ ಆಗಿನ ಕಾಲಕ್ಕ.
ಅದನ್ನ ಅವ್ರು ವಹಿಸ್ಕೊಂಡ್ರು.
ಹ್ಮ್
ವಹಿಸ್ಕೊಂಡು ಪೇಪರಿಗೆ ಕೊಟ್ಟಿದ್ರಂತ.
ಹ್ಮ್
ಹಿಂಗ ಯಾರು ನಾಲ್ಕನೇ ಕಲ್ತ್ ಬಿಟ್ಟಾರ, ಯಾರಿಗೆ ಕಲಿಬೇಕನ್ನೋ ಹವ್ಯಾಸ ಐತಿ,
ಹ್ಮ್
ಬಂದ್ ಅರ್ಜಿ ಕೊಟ್ಟು ಹೋಗ್ಬೇಕಂತ ಕೊಟ್ಟಿದ್ರಂತ.
ಹ್ಮ್
ಇಲ್ಲೇನದಾರ ಸಿದ್ಲಿಂಗ ಸ್ವಾಮಿಗಳು ನಡುವೆ ಈ ಇಲ್ಲದ ಇಲ್ಲದ ನೋಡ್ ಫೋಟ.
ಹ್ಮ್ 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 ಹ್ಮ್
ಹ್ಮ್ ಅವ್ರಿಗೆ ಹಿರೇಮಠ ಸರ್ಗೆ ಭಾಳ, ಅವರು ನಮ್ಮ ಅಜ್ಜಾರ ಅವಾಗ ಅವರು ಹೈಸ್ಕೂಲ್ ಮಾಡಿದ್ರ ಇವರು ಅಂತ.
ಹ್ಮ್ ಹ್ಮ್
ಅವರು ಹಿರೇಮಠ ಸರ್ ನಮ್ಮ ಅಜ್ಜಾರ್ಗೆ ಹೇಳ್ಯಾರ, ಸಿದ್ಲಿಂಗ ಸ್ವಾಮಿಗಳು, ಅಂಥವ್ರು ಯಾರ ಇದ್ರೆ ಕಲಿಬೇಕನ್ನೋ ಇಚ್ಛೆ ಇದ್ರೆ ಆ, ಹೇಳ್ರಿ ಕಳಿಸ್ಕೊಡ್ರಿ ಅಂತ ಹೇಳ್ಯಾರ.
ಹ್ಮ್ ಹ್ಮ್. ಹ್ಮ್ ಹ್ಮ್
ಅವ್ರ ಅಜ್ಜಾರು ನನ್ನ ಕರೆ ಕಳ್ಸಿದ್ರು.
ಹ್ಮ್
ಭಾಳ ತಪಸ್ವಿ, ಹನ್ನೆರಡು ವರ್ಷ ಮೌನ ವ್ರತ ಮಾಡಿ ಇಡೀ ತಪಸ್ಸಿನ ಫಲನ ಕೊಟ್ಟು ಹೋಗ್ಯಾರ ಅವ್ರು ನಮ್ದು ನಮ್ಮ ಊರಿಗೆ.
ಹ್ಮ್.
ಬಂಗಾರ ಹೋಗಿ ಹೌತೈತಿ.
ಹ್ಮ್ ಆಯ್ತು, ನೀವು ಅಲ್ಲಿ ನೀವು ಹೆಸರು ಹಚ್ಚಿದ್ರಿ.
ಅಲ್ಲೇ. ಅಜ್ಜಾರು ಕರೆ ಕಳ್ಸಿದ್ರು.
ಹ್ಮ್
ಯಪ್ಪ ಯಾಕ್ರಿ ಅಂತಂದೆ. ಇಲ್ಲವ, ಏನೋ ನಿನ್ನ ಹತ್ರ ಒಂದ್ ಶಕ್ತಿ ಐತಿ, ನಿನಗ್ ಸಾಲಿ ಕಲಿಬೇಕು ಅನ್ಸೈತಿ ಏನಂದ್ರು.
ಹ್ಮ್ ಹ್ಮ್
ಯಾಕ್ರಿ ಅಪ್ಪ, ಎಲ್ಲಿ ಕಲೀಲಿ ಈಗ ಕರ್ಕೋಬೇಕಲ್ಲ, ಅಲ್ಲ ಒಂದು ಇದು ಬಂದೈತಿ ಕಲಿತಿಲ್ಲ ಅಂದ್ರು.
ಹ್ಮ್ ಹ್ಮ್.
ಎಷ್ಟು ಸಂತೋಷ ಆತ್ ನನಗೆ.
ಹ್ಮ್
ಅಷ್ಟು ಸಂತೋಷ ಆತ್, ಯಪ್ಪ ಕಲಿತೀನ್ರಿ ಅಂದೆ.
ಹ್ಮ್
ಹಂಗಾರ ಹಿಂಗ ಹಿಂಗೈತಿ ಅಮೀನ್ಗಡೆದಾಗ ಹಿರೇಮಠ ಸರ್ ಅವರು ನಾವು ಭಾಳ
ಹ್ಮ್.
ಅಲ್ಲಿ ಹೋಗಿ ಒಂದು ವರ್ಷ ತನಕ ಬೋರ್ಡಿಂಗ್ದಾಗ ಇದ್ದು ಕಲಿಬೇಕು.
ಹ್ಮ್ ಹ್ಮ್
ಯಾಕೆ ಹೌದ್ರಿ ಅಪ್ಪ ಅಂದೆ.
ಹ್ಮ್
ಮತ್ತೆ ಅವ್ರಿಗೆಲ್ಲ ಹೇಳಿ ಕಳಿಸಿ ಇದನ್ನ ಮಾಡಿ ಸದ್ದು ಮಾಡಿ ಮತ್ತೆ ಯಾರು ಅಂಥವ್ರು ಇದ್ರೆ ನಿನ್ನ ಜೋಡಿಗೆ ಇದನ್ನ ಮಾಡ್ಕೊಬ ಅಂದ್ರು.
ಹ್ಮ್
ಮತ್ತಿಬ್ಬರು ಸಿಕ್ಕರು ನಮ್ಮಲ್ಲಿ, ಅವರು ಕಲಿಬೇಕನ್ನೋರು ನನ್ಗತೆ ಬಿಟ್ಟವ್ರು.
ಹ್ಮ್ ಹ್ಮ್
ಮೂರು ಮಂದಿ ಜೋಡಾಗಿ ಅಜ್ಜವ್ರು ಹೇಳಿದ ಪ್ರಕಾರ ಹೋಗಿ ಎಲ್ಲ ಇದು ಮಾಡಿ ಅಲ್ಲೇ ಬೋರ್ಡಿಂದ ಮುಳ್ಳೂರು ಇದ್ನಲ್ಲ ಬೋರ್ಡಿಂಗ್ ನರ್ಸ, ಅಲ್ಲಿ ಒಂದು ವರ್ಷ ಆ ಸುಳಿಬೇರ ಹರ್ಬಲ್ ಸರ್ ನಮ್ಗೆ ಅಭ್ಯಾಸ ಹೇಳ್ತಿದ್ರು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹಾ ಹೌದು.
ಅವರು ಪೆನ್ಷನ್ ಆಗಿತ್ತು. ಇವರೆಲ್ಲ ಹೈಸ್ಕೂಲ್ ಟೀಚರ್ಗಳು ಏನಿದ್ರಲ್ಲ ಅಮೀನ್ಗಡೆದವ್ರು, ಬಿ ಜಿ ಪಾಟೀಲ್, ಕತ್ತಿ ಸರ್, ಸಕ್ರಣ್ಣವರು, ಅಷ್ಟು ನಮಗೆ ಬಂದು ಒಂದೊಂದು ಪಾಠ ಹೇಳ್ತಿದ್ರು.
ಹ್ಮ್ ಹ್ಮ್. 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 ಇವೆಲ್ಲ ಹೆಂಗ್ ನೆನಪದಾವಮ್ಮ ನಿನಗ?
ಆ
ಇವೆಲ್ಲ ಹೆಸರು ಕರೆಕ್ಟಾಗಿ ನೆನಪದಾವಲ್ಲ?
ಹ್ಞೂ ಎಲ್ಲರೂ ಒಂದೊಂದು ವಿಷ ಒಂದೊಂದು ವಿಷಯದ ಬಗ್ಗೆ ಹೇಳ್ತಿದ್ರು ಏಳನೇತೆ ಇದಾಗ.
ಹಾ, ನೆನಪದಾವ. ಹ್ಮ್ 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 ಹ್ಮ್
ಅದನ್ನೆಲ್ಲ ಕಲ್ತು ಇದು ಮಾಡಿಂದ
ಹ್ಮ್
ಅದನ್ನು ವಿಜಾಪುರಕ್ಕೆ ಪರೀಕ್ಷೆ ಇಟ್ಟರು.
ಹ್ಮ್
ಇದನ್ನ ವಿಜಾಪುರಕ್ಕೆ ಪರೀಕ್ಷೆ ಇಟ್ಟಿಂದ.
ಹೌದು.